ಎಲ್ಲ ನಿಮ್ಮ ಅಕ್ಕಾಗ ಯಾಕೆ ಹೇಳ್ತಿ? ನಾವು ಇರ್ಲಾರ್ದಂಗ ಪ್ರೀತಿ ಮಾಡ್ಲಾರ್ದಂಗ ಹಂಗೆ ಗೊತ್ತಾಗ್ಲಾರ್ದಂಗ ಇರುನು, ಗೊತ್ತಾಗ್ಲಾರ್ದಂಗ ಇರುನು. ಯಾಕೆ ಇದು ಮಾಡ್ತಿ?
ಎಷ್ಟ್
ಅಂಜಲಾಕತ್ತೇನ್ ನೀ?
ಮತ್ತ ನಮ್ಮ ಅಕ್ಕನ ಎರಡ್ ಮಕ್ಕಳ ಅದಾವ ಮಾಮ. ಮತ್ ನಿಮಗೂ ಮತ್ತ ಹ್ಯಾಂಗ್ರಿ ಮಾಮ? ನನಗಂತ್ರು ಅಂಜಿಕೆನೆ ಬರಾಕತೈತ್ರಿ. ಇವೆಲ್ಲಾ ತುಡುಗ್ಲೆ ದಿನಾ ಭೇಟಿ ಆಗುದ್ರು ನನ್ ಕೈಲಿ ಆಗಂಗಿಲ್ರಿ. ಒಂದ್ಸಲ ನಮ್ಮ ಅವ್ವ ವಿಚಾರ ಮಾಡ್ರಲ್ಲ, ನಮ್ಮಪ್ಪ ಏನ್ರ ಅನ್ಕೊಂಡ ಅಕ್ಕಂದ ಹೋಗ್ತಾನೆ ಮುರಿದ್ರು ನೋಡ್ ಮಗಳ ಅಂತ ಕಿಚ್ಚ ಅಪರಾಧ ಹೊರಸ್ತಾರ್ರಿ ಮಾಮ. ನೀವ್ ಹೊಟ್ಟೆ ತಿಳ್ಕೊಳಕತ್ರಲ್ಲಪ್ಪ.
ಏನೂ ಗೊತ್ತಾಗ್ಲಾರ್ದಂಗ ಬಿಡ್ತೇವ ನಾವು, ಎದಕ್ಕೂ ಗೊತ್ತಾಗೋದಂಗಿಲ್ಲ. ಯಾವಾಗ ನಿಮ್ಮ ಅಕ್ಕ ಮಾಡ್ಕೊಂಡಿಲ್ಲ ಅವಾಗ್ಲಿಂದ ನಿನಗೂ ನಿನ್ನ ಮೇಲೆ ಮನಸ್ಸಾಗೈತಿ ನನಗೆ. ಆಕಿಂದ ಕಿರಿಕಿರಿ ಕಿರಿಕಿರಿ ಭಾಳ ಆಗೈತಿ ನನಗೆ. ಅದಕ್ಕೆ ನಿನ್ನ ಮ್ಯಾಲೆ ಭಾಳ ಮನಸ್ಸಾಗೈತಿ ನನಗೆ. ಏನು ಫಸ್ಟಿಗೆ ಬಂದಿದ್ದೆಲ್ಲ ನಿಮ್ಮ ಅಕ್ಕನ ಜೋಡಿ, ಅವಾಗೇ ನಿನಗೆ ನೋಡೋಣ ನನಗೆ ಮನಸ್ಸಾಗೈತಿ. ಇನ್ನು ಹೇಳ್ಬೇಕು ಹೇಳ್ಬೇಕು ಅಂದಿದ್ದೇನ, ಅದು ಈಗ ಬಂದೈತಿ ನೋಡಿ ಟೈಮ್ ಕೂಡಿ ಅದ್ರ.
ನೀವಂದ್ರ ನಾ ಇಷ್ಟಪಟ್ಟಿರಿ ಗೊತ್ತೈತ್ರಿ ಮಾಮಾರಿ. ಆದ್ರ ಖರೆ ನಾ ಮುಂದ ನಮ್ಮಪ್ಪ ಯಾರಿಗ್ ಮದ್ವಿ ಮಾಡ್ಕೊಡ್ತಾನೋ, ಮತ್ತ ಈ ವಿಷಯ ನಮ್ ಇಬ್ಬರ ವಿಷಯ ಅವ್ರಿಗ್ ಗೊತ್ತೈತೋ, ಮತ್ ಮುಂದ ಬಾಳ ಸಮಸ್ಯೆ ಆಗ್ತೈತ್ರಿ ಮಾಮಾರಿ. ಮನೇನೆ ನೋಡ್ ಹೋಗ್ಯಾರ್ರಿ, ಹುಡುಗ ಡಾಕ್ಟರ್ ಅದಾನತ್ರಿ, ಅವ್ನಿಗ್ ಮದ್ವಿ ಮಾಡ್ಕೋಬೇಕಂದ್ರ ಅಪ್ಪ ಕುತ್ತಿಗೆನೇ ಹೆಚ್ಚಿಸ್ತೀನಿ ಅಂತ ಹೇಳಿ ಅಂಜಿಕೆ ಹಾಕ್ಯಾರ್ರಿ. ಈಗ ನಿಮ್ ಜೊತೆ ನಾ ಹಿಂಗ್ ಇರುದು ಯಾಕೋ ಸರಿ ಅನ್ಸಾಕತ್ತಿಲ್ರಿ ಮಾಮಾರಿ. ಎಷ್ಟಕ್ಕೆ ನೀವು ಕೈ ತೊಳ್ಕೊಬೇಕಂತ ಅನ್ಸಾಕತ್ತೈತ್ರಿ ನನಗಂತ್ರ.
ಏ ಹಿಂಗಂದ್ರ ನಾ ಸತ್ ಹೋಗ್ತೀನಿ. ನೀ ಯಾಕೆ ನನಗೆ ಅರ್ಥ ಮಾಡ್ಕೊಳ್ಳೋಗಿ? ಎಷ್ಟ್ ಪ್ರೀತಿ ಮಾಡ್ತೀನಿ ನಾ ನಿನಗ, ಮನಸ್ನ್ಯಾಗ ಮನಸ್ನ್ಯಾಗ ಇಟ್ಕೊಂದಿನಿ ನಿನಗ.
ಯಾವ ಹುಡುಗಿ ಸಿಕ್ಕದ ನಾನು ಪಟಾಸ್ ಬಿಡ್ತೀನಿ ನೋಡಿ, ಏನು ಚಲೋ ಮಾಡಿ ನೋಡ್ತೀನಿ. ಅಲ್ಲಿ ಇಬ್ರು ಕೂತಾರ, ಅವ್ರು ಯಾರು ನೋಡಿ ಬಿಡೋಣ. ಹ್ಮ್ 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 ಯಾರಪ್ಪ ಕೂತಾರು ಅಲ್ಲಿ? ಪಾಪ ಬರೀ ಕೂತಾರ ಇಲ್ಲಿ. ಯಾರು ಇವ್ರು ಕೂತಾರು? ತಾವ್ಯಾರು? ಅಪ್ಪ ಏನು ತಮ್ಮ? ಮೇಡಮ್ ಯಾರು ಇವ್ರು?
ನಿನ್ ಕಣ್ಣಿಗೆ ಹೆಂಗ್ ಕಾಣಿಸಾಕತ್ತೀವಿ?
ಆ ವಯಸ್ಸಿಗೆ ಅದಕ್ಕೆ ಕೇಳಿದ್ರಿ ನೀವು ಹುಡುಗಿ ಕೇಳಿದ್ರೆ ಅದಕ್ಕೆ ಕೇಳಿದ್ರಿ, ನಾ ಹುಡುಗದಿನ ಅದಕ್ಕೆ ಕೇಳಿದೇನೆ. ಏನ್ ಮಾಡತ್ತೀರಿ?
ಅಲ್ಲ
ಈ ಓನಿಗೆ ಸಾವುಕಾರ್ರಿ ಮೇಡಮ.
ಹುಡುಗ ಅಂತಿತ್ತು, ಎಲ್ಲಿಂದ ಕಾಣಿಸಾಕತ್ತೀನಿ ಹುಡುಗ?
ನೋಡ್ರಿ ಹೆಂಗ ಹುಡುಗ.
ಹುಡುಗ ನೀನ?
ಹೌದ್ರಿ ಹುಡುಗ. ಮತ್ತ
ಕನ್ನಡಿ ಮುಖ ನೋಡುವ ಕಸಬಾಗಿ ಒಯ್ದ.
ಏನ್ ನೋಡ್ತೀರಿ? ನಾ ಹೋಗ್ ಓಣೆ ಹೊಂಟ್ರ ಎಲ್ಲ ಮೇಡಮ್ ಗಾಮ್ ನೋಡ್ತಾರ, ಸಾವ್ಕಾರ ನಾ ಸಾವ್ಕಾರ. ಅದಕ್ಕ ನೀವು ದೇವ್ರು ಬರ್ತಿರಲ್ಲ ಇಲ್ಲಿ, ಅದಕ್ಕ ನಾನು ನಿಮ್ ಕೇಳಿದೆ ಯಾವ ಯಾವ ಯಾಕೆ ಕೂತಾರ ನಿಮ್ ಜೋಡಿ?
ಯಾಕ ನಾವ್ ದೇವ್ರಿಗೆ ಬರಬಾರ್ದೇನ?
ಬರ್ರಿ, ಯಾರು ಕೇಳ್ಯಾರಿ?
ಅವ್ರು
ಮಾಮಾನೋ ಕಾಕಾನೋ?
ಅವ್ರು ನಮ್ಮ ಅಂಕಲ್.
ಅಂಕಲ್ ಅದಕ್ಕೆ. ಹಾ, ಆಯ್ತಾಯ್ತು.
ನೀವು?
ಹಾ?
ನಮ್ ಬ್ರದರ್.
ಬ್ರದರ್ ಅಲ್ಲ ನಾವು, ಬ್ರದರ್ ಅಲ್ಲ ನಾವು ಇವು ಹೀರೋ ಹೀರೋ ಲೈನ್ ಎಲ್ಲ ಕಡೆ ನಾವು ವಾಕಿಂಗ್ ಬರ್ತೀವಿ. ಅದಕ್ಕೆ ನೀವು ದಿನ ಬರ್ತಿರಲ್ಲ ಇಲ್ಲಿ ನೋಡಾಕ ಗುಡಿಗೆ, ಅದಕ್ಕೆ ನೀವು ನೋಡ್ರಿ ಇವತ್ತು ಜೋಡಿ ಕೂತಿ ಅದಕ್ಕೆ ಬಂದು ಮಾತಾಡ್ತೀನಿ ನಿಮ್ ಜೋಡಿನ. ನೀವು
ಆಯ್ತು, ಇಲ್ಲಿ ಬಂದ್ ಕುಂದ್ರ.
ಬೇಡ, ನೀವು ಎಷ್ಟಪ್ಪ ನೀವು ಮಾತಾಡ್ರಿ, ನಾ ಆಮೇಲೆ ಬಂದು ಭೇಟಿ ನೀವು.
ಯಾರು ನೋಡ್ತಾರಂತ ಹೇಳ್ತಿಲ್ಲ, ಎಲ್ಲಿ ನೋಡ್ತಾರ ಅವ್ರು ನಿನಗ?
ಹಾ.
ಏ, ಚಸ್ಮಾ ನೋಡು, ಆ ಮುಸುಡಿಗಿ ಮ್ಯಾಗ ಒಂದ್ ಟೋಪಿ ಅತ್ತ, ಮುಂದೊಂದು ಗಣಪತಿ ಗತ್ಲೆ ಹೊಟ್ಟಿ ಐತಿ.
ಇದು ಸ್ಟಾಕ್ ಯಾವತ್ತು ರೀ?
ಎಷ್ಟ್
12 ತಿಂಗಳ ಸ್ಟಾಕ್. ಹಾ.
ಹೋಗು ಜಿಮ್ಮಿ ಗಿಮ್ಮಿ ಹೋಗು, ಹುಡ್ಗ ಹೆಂಗ ಕಾಣ್ತಿ.
ನಾನು ಈಗ ಹೋಗಿ ಬರ್ತೇನೆ, ನಿಮ್ಮ ಮಾವನ್ ಬಿಟ್ಟು ಬಿಡು. ಆಮೇಲೆ ಒಂದ್ ತಾಸು ಬಿಟ್ಟು ನಾನು ಭೇಟಿ ಆಗ ಅಲ್ಲಿ ಬಾಜು ಕೂತಿರ್ತೇನೆ.
ಏ ಮಾವ ಅಲ್ಲವ, ಅಂಕಲು.
ಅಂಕಲ?
ಹ್ಮ್.
ಓಕೆ ಬಾಯ್. ಈಗ ಬರ್ತೇನೆ, ಆಮೇಲೆ ಬರ್ತೇನೆ. ನಿನ್ ಮುಖ ನೋಡ್ಕೊ, ಮುಖ ನೀನ್. ಅಯ್ಯ.
ಏನ ಅಂಕಲತ್ತಿ ನಂದ್ ಮರ್ಯಾದೆ ಕಳಿತೆ ಏನ ಅವನ ಮುಂದ?
ಅಯ್ಯ.
ಅವನು ಹ್ಯಾಂಗ್ ಮಾಡಾಕತ್ತಾನ ನೋಡವ, ಅವನಿಗಿದ್ರ ಹಂಗತ್ತಿ ನನಗ ಅಂಕಲ್ ಅತ್ತಿ.
ನಿಂದ ಸ್ವಲ್ಪ ಇಲ್ಲಿಂದ ಯೋಚನೆ ಮಾಡು. ಏನ್ ಗೊತ್ತೇನ ನಿನಗ ನಾ ಏನಂತ ಹೇಳ್ಬೇಕು ಅವನ ಮುಂದ? ಮಾಮ ಅಂತ ಹೇಳ್ಬೇಕೋ, ಏನ ಲವರ್ಸ್ ಅದ ಅಂತ ಹೇಳ್ಬೇಕೋ? ಅಲ್ಲಿ ಹೋಗಿ ಊರ್ ತುಂಬಾ ಡೊಬ್ರವ ಇದು ಸಾರಸ್ತಾನವ. ಅದಕ್ಕೆ ಅಂಕಲ್ ಅಂತ ಹೇಳ್ದೆ. ನೀ ಒಂದು ಬ್ಯಾರೆ ತಿಳ್ಕೊತಿ ಬಿಡಪ್ಪ. ಅವ್ನ್ ನಿನಗಿಂತ ಬೆಟ್ರ ಅವನೇ ಚಲೋ ಅಂತ ಕಾಣಸ್ತಾನ ನನಗಂತ್ರ.
ಅಲ್ಲ, ಅವನಕ್ಕಿಂತ ಚಂದ ನನಗೆ ಅಂದಾಳ, ಏನೋ ಕೆಲಸ ಹಂಗ ಆತಿದ್ದು. ಹೂವ ಕೊಟ್ಟು ಸರ್ಪ್ರೈಸ್ ಮಾಡ್ತೀನಿ. ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ಬರೆತಾಗ ಜೋಡಿ ಹಕ್ಕಿ ಕೂಡಿದಾಗ. ಈಗ ಒಂದ್ ಐಡಿಯಾ ಮಾಡ್ತೀನಿ, ಅಲ್ಲಿ ಕೂಡ್ತೀನಿ, ಅವ್ರು ಆಕಿ ಒಬ್ಬಿಗೆ ಹೋಗ್ತಾಳ, ಅವ ಆಕಿ ಬಂದ ತಕ್ಷಣ ಸರ್ಪ್ರೈಸ್ ಮಾಡ್ತೀನಿ. ಹೂವನ್ನು ಹೆಂಗ ತಂದೆ ಕಟ್ಟಕ್ ಕೊಳ್ಳಾಗ ಹನುಮಂತ ಬಂದ್ ದಾರಿ ಕೊಟ್ಟು ಬಿಡ್ತೇನೆ. ಓಕೆ. ಹಾ.
ಏನ ಅವ ಕೈ ಮಾಡಾಕತ್ತಿಲ್ಲ ಅವನಿಗೆ, ಅವ ಚಂದ ಕಾಣ್ತಾನ, ಹುಚ್ಚರ್ಗತ್ಲೆ ಐತೆ ಅದು ನೋಡಾಕ. ಅವನಿಗೆ ಕೈ ಮಾಡ್ತೆ?
ಹುಚ್ಚರಗತ್ಲೆ ಎಲ್ಲಿ ಏನೇ ಇರ್ಲಿ, ಸುಮ್ಮ ನಾ ಏನ್ ಅವನಿಗೆ ಕೈ ಮಾಡಿಲ್ಲಪ್ಪ, ನಾ ದೇವ್ರಿಗೆ ಕೈ ಮಾಡತ್ತೀನಿ. ಮ್ಯಾಗ್ ನೋಡಲಿ ಗಣಪ ಅದಾನ.
ಆ ಮ್ಯಾಲಿನ ಗಣಪ್ ನೋಡಾಕತ್ತಿ ಏನ, ಈ ತೆಳಗಿನ ಗಣಪ್ ನಿಂತಿ ನೋಡಾಕತ್ತಿ?
ಕೆಳಗಿನ ಗಣಪಾಗ ನೋಡಿ ಮ್ಯಾಗಿನ ಗಣಪಾಗ ನೋಡ್ದೆ. ಆಯ್ತಾಯ್ತು, ನಾ ಹೋಗ್ ಬರ್ತೀನಿ, ಟೈಮ್ ಆಗೈತಿ. ಸುಮ್ಮನೆ ನೋಡಿಲಿ ಆರಾಗ ಬಂದೈತಿ, ನಾ ಹೋಗ್ತೀನಿ.
ನೋಡಿ ಹೋಗ್.
ಇದೊಂದ್ ಹುಚ್ಚ ಪ್ರೇಮಿ ಎಲ್ಲಿ ಹೋದ ಯಾರಿಗ್ ಗೊತ್ತು.
ನಿಮಗೆ ಇನ್ನಂತ ಹುಡುಗಿ ಬಂತು ನೋಡು, ಅಲ್ಲಿ ಹಾಡು, ಮಾತಾಡು, ಹೌ. ಹೌ. ನಿಮಗೆ ಎಲ್ಲಂತ ಹುಡುಗಿ ಬಂತು ನೋಡು, ಏ ಹಾಡು, ನೀ ಹಾಡು. Hello madam.
ಏನದು?
ಇದು ಹೂವ ರೀ, ಹನುಮಪ್ಪನ ಹೂವ.
ಹಾ.
ನಮಗೆ ನೀವು ಲಾಕಿ ಆಗಿರತ್ತ ಹನುಮಪ್ಪನ ಹೂವ ಅವ್ನ ತಂದಿನ್ರಿ.
ಏ ಏನು ಹುಚ್ಚು ಪ್ರೇಮಿ ಅದೇವ ನೀ? ಆ ಆ ದೇವ್ರಿ ಎರ್ಸಿದ ಹೂವ, ದಾಸಾಳ ಹೂವ ಅದು ತಂದು ಕೊಡ್ತೀಯ?
ಮತ್ತೇನ್ ಮಾಡೋ, ಪ್ರೇಮಿಗಳಿಗೆ ಇದೇ ಹನುಮಪ್ಪನ ಸಾಕ್ಷಿ. ಅವ ನಿಮ್ಮ ಮಾವನಲ್ರಿ ಬುಡ್ಡನ, ಅದಕ್ಕೆ ಅವ್ನ್ ಬಿಟ್ಟು ಬಿಡ್ರಿ.
ಹಾ.
ನಮ್ ಜೋಡಿ ಹೂವ ತೋರಿ, ಆಮೇಲೆ ಲಾಕ್ ಕೈ ಆ.
ಇದು ಹೂವ ಇಲ್ಲಿ ಇಟ್ಕೊಂಡು ಕುಂದರು.
ಪ್ರೀತಿಲಿ ಹೇಳಿದ್ರಿ, ಹೆಂಗ್ ಹೇಳಿದ್ರಿ? ಇದನ್ನ ಬಾಯ್ ಅಲ್ಲ.
ಬಾಯ್.
ಈಕಿ ಮುಂಜಾನೆ ಅಲ್ಲಿ ಅವ್ರ ಮಾಮ ಜೋಡಿ ಕೂತಿಲ್ಲ.
ಏ, ಅವ್ರ ಮಾಮನ್ ಜೋಡಿ ಕೂತು ಮತ್ತೊಬ್ಬ ಯಾವ ಇದ್ದಾಳ, ಅವ್ನ ಕೂಡ ಮಾತಾಡ್ಕೊತ ಕೂತು.
ಹೌದಾ?
ಮೇಡಮ್ ರೀ, ಮುಂಜಾನೆ ಇಲ್ಲಿ ಕೂತಿದ್ರಲ್ರಿ ಅವ್ರ ನಿಮ್ಮ ಮಾಮಾರ್ ಕೂಡ ರೀ?
ಹಾ, ಹೇಳ್ರಿ. ಹೌದ್ರಿ, ನಮ್ಮ ಮಾಮಾರಿ ಅವರು.
ಮತ್ತೊಬ್ರು ಯಾರೋ ಇದ್ರಲ್ರಿ, ಆ ಟಪ್ಗೆ ಅವ್ರಿ.
ಅವ ಏನೋಪ್ಪ ಈ ಗುಡಿದೇನೋ ಸ್ವಚ್ಛ ಮಾಡ್ತಾನಂತ ಅದೊಂದು ಹುಚ್ಚು ಪ್ರೇಮಿ, ಅದಂತೂ ಹುಚ್ಚಾಗ್ಯಾನ ಅವನು.
ಹ್ಮ್.
ನಮ್ಮ ಮಾಮಾರಿ ಅವರು. ಯಾಕಂದ್ರ ನನಗ್ ದಿನ ಬರ್ತೀನ ರೀ, ನಮ್ಮ ಮಾಮ ಹಂಗೆ ಮಾತಾಡ್ಕೊಂಡು ದೇವ್ರಿಗೆ ಗಣಪತಿ ಬೇಡ್ಕೊಂಡ್ ಹೋಗ್ತಾನ್ರಿ ಅವ.
ನಾವು ಮುಂಜಾನೆ ನೋಡಿದೇವ್ರಿ, ಬಂದಿದ್ದೇವಲ್ರಿ ದೇವ್ರಿಗೆ, ಅದಕ್ಕೆ ಕೇಳಿದೆವು.
ಹೌದ್ರಿ. ಅದೊಂದ್ರಿ, ಅದೊಂದ್ ಹುಚ್ಚ ಬಿಡ್ರಿ, ಸುಮ್ ಟೈಮ್ ಪಾಸ್ ಮಾಡಾಕತ್ತಿದ್ದೆ ರೀ.
ಯಾರೋ
ಅದ್ರ ಏನ್ ತಿಳ್ಕೊಂಡ್ರಿ, ನೀವೇನ್ ತಿಳ್ಕೊಂಡ್ರಿ ಅದ್ರ ಅಂದಂಗ್ರಿ?
ಕೇಳ್ರಿ, ಅವ್ನು ಟಪ್ಗೆ ಹಾಕೊಂಡು ನಾವು ಭಾಳ ಮಾತಾಡ್ಲತ್ತಿದ್ರಲ್ರಿ, ಅದಕ್ಕೆ ಕೇಳಿದ್ವಿ.
ಹಾ, ಗುಡ್ಲಿ ಎಲ್ಲಾರು ಬರ್ತಾರ, ಮಾತಾಡ್ತಾರ, ಹೋಗ್ತಾರ. ಅದ್ರಾಗ ಏನೈತ್ರಿ? ಈಗ ನೀವು ಬಂದ್ರಿ, ನೀವು ಮಾತಾಡತ್ತೀರಿ, ಇದ್ರಾಗ ತಪ್ಪ ತಿಳ್ಕೊಳ್ಳೋ ವಿಷಯ ಏನೈತಪ್ಪ ಅಂತದು?
ಇಲ್ಲ, ಅದು ಕೇಳ್ದೇವ್ರಿ, ಅವ್ರು ಕೂಡ ಮಾತಾಡ್ಲತ್ತಿದ್ರಿ, ಅದಕ್ಕೆ ಕೇಳ್ದೇವ್ರಿ.
ಈಗ ನೀವು ಕೂಡ ಮಾತಾಡಕತ್ತೀನಿ, ಮಂದಿ ಏನ್ ತಿಳ್ಕೊಳಂಗಿಲ್ಲ. ಬ್ಯಾರ ಮತ್ತೊಬ್ಬ ಬಂದ್ ಕಿಶನ್ ಅದೇ ಕೇಳ್ತಾರ, ಮೇಡಮ್ ರೀ ಅವ್ರ ಯಾರು ಇಬ್ರು ಬಂದ್ ನಿಂತಿದ್ರಲ್ಲ ಮಾತಾಡತ್ತಾರ ಅಂತ. ಅವೆಲ್ಲ ತಪ್ಪು ಕಲ್ಪನೆ. ಯಾಕಂದ್ರ ಗುಡಿಗ್ ಬರ್ತಿರ್ತಿರಲ್ಲ, ಯಾರೇ ಮಾತಾಡ್ತಾರ, ಅವೆಲ್ಲ ಏನು ಯೋಚನೆ ಮಾಡಬಾರ್ದು. ಅಂದಂಗ ನೀ ಯಾರ ಇದನ್ನೆಲ್ಲ ಕೇಳವ? ನಿನ್ ಪರ್ಮಿಷನ್ ತಗೊಂಡ್ ಮಾತಾಡ್ಬೇಕೇನ ಎಲ್ಲಾರ ಜೊತೆ?
ಇಲ್ರಿ, ಹಂಗ ಬಂದಿದ್ದೇವು, ಅದಕ್ಕೆ ಕೇಳಿವ್ರಿ ನಾವು.
ಕೇಳುದಿಲ್ಲ ಏನಿಲ್ಲ, ನೀ ಕೇಳವ ನನ್ನ ಯಾರ? ಏನ್ ಬಂದಿದ್ದಿ ದೇವ್ರಿಗೆ ಕೈ ಮುಗಿದು ರೈಟ್ ಹೇಳ.
ಮತ್ತೆ ಅವ ಹೂವ ಕೊಟ್ರಿ, ಮತ್ ಮಾಡ್ದ, ಮತ್ತ ಅದ ಏನೋ ಅರ್ಥ ಆಗ್ಲಿಲ್ಲ.
ಏ ಅವ ಮಾಡ್ದ, ಅವ ಒಂದು ಹುಚ್ಚದನಂತ ಕಿಸಿ ನೀನು ಹಂಗೆ ಮಾಡ್ತೀಯಲ್ಲ. ಅವಂದು ತಲಿ ಸುದ್ದಿಲ್ಲ. ಯಾಕಂದ್ರ ಅವಂದು ಬೆಕ್ಕ ಆ ನಾಯಿ ಸಂಬಂಧ ಓಡ ಹೋಗ್ಯಾದತ್ತ. ಆ ಇಲ್ರಿ, ಹಂಗಿಲ್ರಿ, ಬೆಕ್ಕ ಬ್ಯಾರೆ ಬಾಜು ಮನೆ ನಾಯಿ ಸಂಗಟ ಓಡ್ ಹೋಗ್ಯಾದತ್ತ, ಅದಕ್ಕ ಮೆಂಟಲ್ ಆಗ್ಯಾನವ.
ಬೆಕ್ಕು ನಾಯಿ ಸಂಬಂಧ ಓಡಿ ಹೋಗಿತ್ತೈತ್ರಿ? ಹ್ಮ್.
ಬೆಕ್ಕ ನಾಯಿ ಓಡಿ ಹೋದ್ರ ನಂತ ನೋಡ್ತಾರ ಹಂಗ್ಯಾಂಗ್ರಿ?
ಹ್ಮ್.
ಬೆಕ್ಕ ನಾಯಿ ಹೆಂಗ್ ಓಡಿ ಹೋಗ್ತಾವ್ರಿ? ಹಂಗ ಹೆಂಗ್ ಇದು ಆತದ್ರಿ?
ಅಯ್ಯ, ತಿಳ್ಕೊಳ್ಳೋ ಶಕ್ತಿ ಇಲ್ಲೇನ್ರಿ ನಿಮಗ? ಬೆಕ್ಕ ನಾಯಿ ಸಂಗಾಟ ಯಾಕೆ ಹೋಗ್ಯಾನಂದ್ರ ಅವಂದ್ ಹುಡುಗಿ ಲವ್ ಮಾಡ್ತಿದ್ದತ್ರಿ ಅವ. ಆ ಹುಡುಗಿ ಓಡ್ ಹೋಗ್ಯಾಳ್ರಿ ಬ್ಯಾರೆ ಸಂಗಾಟ, ಅವ್ನ್ ದೋಸ್ತನ್ ಸಂಗಾಟ ರೀ. ಯಾಕಂದ್ ನೋಡ್ರಿ, ದೋಸ್ತರ್ ದೋಸ್ತರ್ ಹಿಂಗ್ ಮಾಡ್ತಾರ ನೋಡ್ರಿ.
ಹ್ಮ್.
ಅದಕ್ ಓಡ್ ಹೋಗ್ಯಾನ. ಅದೊಂದು ಹುಚ್ಚಾಗ್ಯದ, ಹುಡುಗಿ ಹುಡುಗಿ ಲವ್ ಮಾಡ್ರಿ ಲವ್ ಮಾಡ್ರಿ ಅಂತ ಅಲೀತಿರ್ತಾನವ. ಅದ್ರ ಬಗ್ಗೆ ನಾ ತಲೆ ಕೆಡ್ಸ್ಕೊಳಂಗಿಲ್ಲ. ಹೋಗ್ರಿ ನೀವು ನಿಮ್ ಕೆಲ್ಸ ನೋಡ್ಕೋರಿ.
ಹೋಗೋಣ, ಹುಡುಗಿ ಓಡಿ ಹೋಗೋಣ ಹುಚ್ಚಾತಾರ.
ಮತ್ತೆ.
ಒಳ್ಳೆ ನಮ್ಮ ಇಂಥವ್ ರಗಡ್ ಓಡೋಗ್ಯಾವ.
ನೀನು ಮಾಡ್ ನೋಡು ಒಬ್ಬಾಕಿಗೆ, ಆಕಿನು ಬ್ಯಾಲೆನ್ಸ್ ಕಡೆ ಓಡ್ ಹೋತಾಳ, ಅವಾಗ ನಿನಗೂ ಗೊತ್ತಾಗ್ತೈತಿ ಪ್ರೀತಿ ಬೆಲೆ.
ಏ, ಹಿಂಗೈತ ನಮ್ಮ ರಗಡ್ ಓಡ್ ಹೋಗ್ಯಾವಪ್ಪ.
ಹ್ಮ್.
ನಾವ್ ಏನ್ ತಲಿ ಕೆಡ್ಸ್ಕೊಳಲ್ಲ. ಅಕ್ಕಿ ಹೋದ್ರ ಮತ್ತೊಬ್ಬಕಿ
ನೀ ಅಂತ್ಯಪ್ಪ, ಅವಂದು ಟ್ರೂ ಲವ್ ಐತೆ ಅವಂದು.
ಲವ ಚಲೋ ಇಲ್ಲ.
ಏ ಕಿಸ್ಬಾಯಿಗಳೇ, ಏನ್ ಗುಜು ಗುಜು ಮಾಡಾತ್ರಿ ನೀವು? ಮತ್ತವಿ ಬರ್ತಾಳ ಅಂತ ಕೇಸಿಂದ ನೀವು ಮನಸ್ಲೆ ಲವ್ ಮಾಡ್ಯಾನವ, ಅದಕ್ಕಿಟ್ಟು ಶಾಕ್ ಆಗ್ಯಾನವ. ನಿಮ್ಗತ್ಲೇನ ಟೈಮ್ ಪಾಸ್ ಲವ್ ಮಾಡೋದು? ಅವ ಮನಸ್ಸಿಲೆ ಲವ್ ಮಾಡ್ಯಾನ. ಏನ ನೀನ್ ಲವ್ ಇದ್ರ ನಿನಗೆ ಸ್ವಲ್ಪ ಗೊತ್ತೈತೇನು ಲವ್ ಬಗ್ಗೆ? ಅದು ಏನೈತೆ ಅಂತ ನಿನಗೆ ಗೊತ್ತೈತಿ?
ಅಡಿ ನಾನು ಲವ್ ರಗಡ್ ಮಾಡೀನಿ.
ಹೆಂಗ್ ಮಾಡಿದಿ?
ಲವ್.
ಲವ್ ಅಂದ್ರ ಗೊತ್ತಿಲ್ಲ ಈ ಭಾಡ್ಯಾಗ ಏನ ಲವ್ ಮಾಡ್ಯಾನತ್ತ. ನಿನ್ನ ಮುಸುಡಿಗ್ ಲವ್ ಅತ್ತ ಲವ್. ಅಡೆ ಅವ್ನಿಗೆ ಹೋಗಿ ಕೇಳ, ಲವ್ ಬಗ್ಗೆ ಏನೇಂದ ಎಲ್ಲಾ ಹೇಳ್ತಾನವ. ಲವ್ ಮಾಡ್ತಾನಂತ ನೂರಾರು ಹುಡುಗಿಯರು ಬೀಳ್ತಾರಂತ ಹೇಳ್ತಾನ. ಈ ಮುಸುಡಿಗೆ ಅದೊಂದ ಕೇಳು. ಇನ್ನ ಲವ್ ಬಗ್ಗೆ ಏನು ಗೊತ್ತೇ ಇಲ್ಲ ಮಣ್ಣಾಗ, ಅಣ್ಣ ಲವ್ ಮಾಡೀನ್ರಿ ಅಂತ ಹೇಳ್ತಾನ. ಏ ನಿನ್ನ ನಡಿ ನಡಿ ಮುಂದ್ ನಡಿ, ಅವ್ನಿಗೆ ಹೋಗಿ ಕೇಳ್ಕೊ.
ಸುಮ್ಮನೆ ನಡಿಯಪ್ಪ, ಹೋಗುನು.
ಎಲ್ಲಿ ಜಾನಪದ ಆದಿ ಹೋಗು ಜಗಳ ಹಾಕಂತ ಅದ್ರಾಗ
ಹ್ಮ್.
ನಲುವೆ ಗುಲಾಬಿ ಹೂವೆ, ನಿನ್ನ ನಾನನ್ನ ಮರ್ತಿಲ್ಲ,
ಹಲೋ ಅಣ್ಣ.
ಏನು ಹಾಡ್ಕೋತ?
ನಿನಗೆ ನನ್ನನ್ನು ಹೂವೆ ನಲುವೆ.
ಏಯ್, ಏನ್ ಹಾಡ್ಕೋತ ಕೂತಂದ ಇಲ್ಲಿ?
ಹಾ ಹಾ, ಏನು?
ಹಾ.
ಅಣ್ಣ, ಲವ್ ಅಂದ್ರೆ ಏನಣ್ಣ?
ಆ. <laughs> ಲವ್ವ, ಚೆಂಡು ಲವ್.
ಚೆಂಡ್ ಲವ್ ಅಲ್ಲೋ ಮರ, ಹುಡುಗಿ ಲವ್ ಕೇಳತ್ತೇವ್ ನಾವು.
ಅದೇ ಹುಡುಗಿ, ನನ್ನ ಹುಡುಗಿ ಕೈ ಕೊಟ್ಟು ಹೋಗ್ಯಾಳ. ಅದಕ್ಕೆ ನಾ ಲವ್ ಎಲ್ಲ ಹುಡುಗಿ ಓದ್ತಾ ಹೊಂಟಿ ಅವ್ರಿಗೆ I love you ರೀ, ಹೂವ ತೋರಿ, ಚಡ್ಡಿ ತೋರಿ ಎಲ್ಲ ಕೇಳ್ತೇನೆ.
ಎಲ್ಲ ಬಂದಾರ್ಗೆಲ್ಲ.
ಹಾ, ಅದೇ ಲವ್.
ಎಂತ ಲವ್?
ಹಾ.
ಹೋಗೈತಿ.
ಹುಚ್ಚಾಗೈತಿ ಇದು ಹುಚ್ಚ.
ಹ್ಮ್.
ಹುಚ್ಚ ನಾ ಆಗಿಲ್ಲ, ನೀವು ಇಬ್ರು ಹುಚ್ಚಾಗಿರಿ ನಮ್ ನೋಡಿ.
ಹ್ಮ್.
ಅದೇ ಒಂದು ಹುಡುಗಿ ಸಿಕ್ಕಿದ್ದು ಗುಡಿಯಾಗ, ಪ್ರಪೋಸ್ ಮಾಡಿದೆ.
ಹ್ಮ್. ಹ್ಮ್.
ಹಾ.
I love madam ಅಂದೆ.
ಹ್ಮ್.
ಆಕಿ ಟಾಟಾ ಮಾಡಿ ಹೋಗ್ಬಿಟ್ರು.
ಕಿವ್ಯಾಗ ಹೂವ ಇಟ್ಟಿದ್ ನೋಡಿ ನಾವು.
ಕಿವ್ಯಾಗ ಅದು ಪ್ರೀತಿಲೇ ಕಿವಿ, ಪ್ರೀತಿಲೇ ಹುಡುಗಿಯರು ಕಿವ್ಯಾಗ ಇಟ್ರ ಕಿವ್ಯಾಗ ಪ್ರೀತಿಲೇ ಹೂಟ್ ಹೋತಾರ. ಅದೇ ಪ್ರೀತಿಲೇ ಹೋಗ್ಬೇಕು ನೀವು.
ಹ್ಮ್, ಹಿಂಗಾಗೈತಿ.
ಕಿವ್ಯಾಗ ಹೂ ಇಟ್ಟು ಹೋದ್ರ ಪ್ರೀತಿ ಐತಿ ಒಂದು.
ಹಾ. ಯಾರು ನಿಮಗೆ ಕಿವ್ಯಾಗ ಹೂ ಇಡ್ತಾರಲ್ಲ, ಅವ್ರು ನಮ್ ಲವ್ ಮಾಡ್ದಂಗೆ.
ಹ್ಮ್, ಗೊತ್ತಾಯ್ತಲ್ಲ ನಮಗ್.
ಹಾ, ಐತೆ ಮತ್ತೇನ?
ಕಿವ್ಯಾಗ ಹೂ ಇಟ್ರ ಗೊತ್ತಾಯ್ತಲ್ಲ ಇವ್ ಲವ್.
ಹಾ.
ಹ್ಮ್.
ಏ, ಇದು ಪ್ರೀತಿಯಾಗ ಹುಚ್ಚಾಗೈತಿ ಇದು.
ಐ ಹುಚ್ಚತ್ತೆ.
ನಡಿ ಹೋಗುಣ.
ಏ ನಿಜ ಮರ ನೀವು ಎಲ್ಲಿ?
ಏಯ್. ನೀವು ಎಂತಿಂತ ಅಂಟಿ ಪಡೇಶನ್ ಬಿಜಾಪುರನ್ಯಾಗ ಕೇಳಿದ್ರ ನಾನು ಸುದ್ದಿ ಕೇಳಿದ್ರೆ ಗಾಬಾತ್ರಿ ಮಂದಿ, ಗೊತ್ತನ? ಇದೆಲ್ಲಿದು? ಅಯ್ಯೋ ಅಯ್ಯೋ, ಏನಪ್ಪ ಈಗ ಯಾವ ಹುಡುಗಿಯರು ನನಗೆ ಲೈಕ್ ಮಾಡ್ತಾ ಇರಲ್ಲ, ಬಿಟ್ಟು ಹೋದ ಹೊಳೆ ಬರ್ತಾಳ, ಗ್ಯಾರಂಟಿ ಐತಿ ನನಗೆ. ಇವತ್ತಲ್ಲ ನಾಳೆ ನಾನು ಸ್ಟ್ರಾಂಗ್ ಆಗ್ತೀನಿ, ಸ್ಟಾರ್ ಆಗ್ತೀನಿ, ಮೆರಿತೇನೆ, ಅಕ್ಕಿ ಬೆನ್ನತ್ತಿ ಬರ್ತಾಳ, ನನಗೆ ಗ್ಯಾರಂಟಿ ಐತಿ. Love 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 love, ಆಕಿ ಲವ್ ಮಾಡೇನಿ, ಲವ್ ಮಾಡೇನಿ, ಯಾರಿಗೆ ಹೇಳಲ್ಲ, ನಾನು ಹೋಗ್ಬಿಡ್ತೀನಿ. ಲವ್.
ನಮ್ಮ ಮಾಮಾಗ ಇದು ನಾನು ಹೇಳೇ ಬಿಡ್ಬೇಕ್ ನಾ. ಯಾಕಂದ್ರ ನನ್ ಸಲಾಗ ಅವ ಹುಚ್ಚನೇ ಆಗ್ಬಿಡ್ತಾನ. ಏನೇ ಆಗಲ್ಲ, ಇವತ್ತು ಹೇಳೇಬೇಕು. ಪಾ ದೇವ್ರೇ, ನಮ್ಮ ಮಾಮಾಗಂದ್ರ ನಮ್ಮ ಅಕ್ಕಗ್ ಕೊಟ್ಟು ಮದ್ವಿ ಮಾಡೀವಿ. ನಮ್ಮ ಮಾಮ ನೋಡ್ದಂದ್ರ ಈ ಕಡೆ ನನ್ನ ಮೇಲೆ ಪ್ರೀತಿನೇ ಇಟ್ಕೊಂಡಾನ, ಒಂಥರ ಹುಚ್ಚರ್ಗತ್ಲೆ ಮಾಡತಾನ. ಯಪ್ಪ ದೇವ್ರೆ, ಹ್ಯಾಂಗ್ರೆ ಮಾಡಿ ನಮ್ಮ ಮಾಮನ ಮನಸ್ನಾಗ ನಾ ಒಟ್ಟೆ ಇರ್ಬಾರ್ದು ನೋಡ್, ಹಂಗ ಮಾಡಪ್ಪ ದೇವ್ರೆ, ಕಾಪಾಡಪ್ಪ ತಂದೆ. ಇದು ಮಾತ ನಾ ಮೊದ್ಲೇ ಹೇಳ್ಬೇಕಾಗಿತ್ತು ನಮ್ಮ ಮಾಮಾಗ, ಆದ್ರ ನಾನು ಹೇಳಕ್ ಆಗಿಲ್ಲ. ನಾ ಭಾಳ ತಪ್ಪು ಮಾಡ್ಕೊಂಡೆ. ಆ ತಪ್ಪಿನ ಪ್ರಾಯಶ್ಚಿತ್ತಪ್ಪ ನನಗ ಈಗ ಅರ್ಥ ಆಗ್ತೈತಿ. ಯಾಕಂದ್ರ ನೀನೇ ಕಾಪಾಡಪ್ಪ. ಅವ್ನ ಹೆಂಗ್ರೆ ಮಾಡಿ ಇವತ್ತು ನನ್ನ ಕರಸ್ಕಿಸಿನ ಅವನಿಗೆ ನಾ ಹೇಳೇಬೇಕು ನಮ್ಮ ಮಾಮಾಗ. ನನ್ನಿಂದ ನನ್ನ ಮಾಮಾಗ ದೂರ ಮಾಡ್ಬಿಡಪ್ಪ. ಯಾಕಂದ್ರ ನಮ್ಮ ಅಕ್ಕನ ಸಂಸಾರ, ನನ್ನಿಂದ ನಮ್ಮ ಅಕ್ಕನ ಸಂಸಾರ ಹಾಳಾಗ್ತೈತಿ. ಯಾಕಂದ್ರ ಹಂಗ ಆಗಕ್ ಬಿಡಂಗಿಲ್ಲ ನಾನು. ಯಾಕಂದ್ರ ನಮ್ಮ ಅಕ್ಕ ಪಾಪ, ಅದ್ರ ನೆನಸ್ಕೊಂಡ್ರೆ ಒಂದ್ ತರಾನೇ ಅನಸ್ತೈತಿ. ಯಾಕಂದ್ರ ನಮ್ಮ ಅಕ್ಕನ ಸಂಸಾರದಾಗ ನಾ ಮುಳ್ಳಾಗಿ ನಿಂದ್ರಬಾರ್ದು. ಪ್ಲೀಸ್ ದೇವ್ರೆ, ಇದೊಂದ್ ನಡಸ್ಕೊಡಪ್ಪ. ಹಲೋ ಮಾಮ.
ಹಲೋ.
ಎಲ್ಲಿದ್ರಿ ಮಾಮ?
ಹಾ.
ಮಾರಿ ಸ್ವಲ್ಪ ಇಲ್ಲಿ ಗುಡಿ ಮುಂದ್ ನಿಂತೀನ್ರಿ ನಾ, ಜಲ್ದಿ ಬರ್ರಿ, ನಿಮ್ ಕೂಡ ಜರ ಮಾತಾಡ್ಬೇಕ್ರಿ ನಾ.
ಆಯ್ತು, ಬಂದೆ, 5 ನಿಮಿಷನ್ಯಾಗ ಬಂದೆ.
ಬರ್ರಿ. ಜಲ್ದಿ ಬರ್ರಿ.
ಯಾಕ ಅರ್ಜೆಂಟ್ ಬಾತ್?
ಹೌದು ಮಾಮ, ನಿನಗೊಂದ್ ನಾ ಮಾತ್ ಹೇಳೇಬೇಕು ಇವತ್ತೇ.
ಹ್ಮ್.
ಯಾಕಂದ್ರ ಮಾಮ, ನನ್ನ ಮರ್ತ್ ಬಿಡು ನೀ, ತಲ್ಯಾಗಿನ ತೆಗದ್ ಹಾಕನಿ. ಯಾಕಂದ್ರ ನಮ್ಮ ಅಕ್ಕಂದ ಸಂಸಾರದಾಗ ಹುಳಿ ಹಿಂಡದು ನನಗೆ ಇಷ್ಟನೇ ಇಲ್ಲ.
ಯಾಕ ಹಿಂಗ್ಯಾಕ ಅನ್ನಕತ್ತಿ? ಯಾರ ಏನಂದ್ರ ಏನು ಮನ್ಯಾಗ?
ಯಾರ್ ಏನ್ ಅತ್ತಾರ, ಯಾರದು ಏನ್ ಅನ್ನಂಗಿಲ್ಲ.
ಮತ್ತ?
ಖರೆ ನಮ್ಮ ಅಕ್ಕನ ಸಂಸಾರದಾಗ ನಾ ಹುಳಿ ಹಿಂಡ್ಬೇಕಾ? ನಮ್ಮ ಅಕ್ಕ ಬೀದಿಗೆ ಬಂದ್ ಬಿಡ್ತಾಳ. ಆಮೇಲೆ ನಾನ್ ನಿನ್ ಜೊತೆ ಚೆನ್ನಾಗಿರೋದು ಆ ದೇವ್ರಿಗೂ ಇಷ್ಟ ಆಗಂಗಿಲ್ಲ, ಊರಾಗಿದ್ ಯಾರೋ ಮಂದಿಗ್ನು ಯಾರಿಗ್ನು ಇಷ್ಟನೇ ಆಗಂಗಿಲ್ಲ, ನಮ್ ಸಂಬಂಧನ ಯಾರು ಒಪ್ಕೊಳಂಗಿಲ್ಲ. ಸಮಾನ್ ಮಂದಿ ಏನ್ ಮಾತಾಡ್ತಾರ ಗೊತ್ತೇನ? ಅಕ್ಕನ್ ಸಂಸಾರದಾಗ ಅವ್ರ ತಂಗಿಯಾಗಿ ಹುಳಿ ಹಿಂಡಳು ಅಂತ ಹೇಳ್ತಾಳ. ಊರ್ ತುಂಬಾ ಮಂದಿ ನನಗ ಚೀತು ಚೀತು ಅನ್ನಸ್ಕೊಳ್ಳೋ ಬದಲ, ಬ್ಯಾಡಪ್ಪ ಮಾಮ, ನನಗ್ ಮರತೆ ಬಿಡು ನೀ, ಬ್ಯಾಡೇ ಬ್ಯಾಡ. ಇವತ್ತಿನ ಹೆಂಡ್ ನಂದು ನಿಂದು.
ಇಟ್ ದಿನ ಏನ್ ಆಗೈತಿ ಆಗೈತಿ, ಇನ್ ಮ್ಯಾಲ ಮೊದ್ಲಿನ ಪ್ರೀತಿಗತ್ಲೆ ಇರುದು ಬೇಡ. ಈಗಂದ್ರ ನೋಡು, ನಾ ಒಂದು ನಮ್ಮ ಅಕ್ಕ ಕೊಟ್ಟಿವ್ ನಿಮಗ, ಹೌದಿಲ್ರಿ?
ಮನಸ್ನಾಗ ಹೆಂಗ ಭಾವನಾ ಬಂದೈತಲ್ಲ, ನೀ ಹ್ಯಾಂಗ ಅತ್ತಿಯಲ್ಲ ಹಂಗೆ ಇದ್ ಬಿಡುನು, ಬ್ಯಾಡೇ ಬೇಡ ಏನು. ಆಯ್ತು.
ಆಯ್ತ್ರಿ ಮಾಮಾರಿ, ಒಂದ್ ಮಾತ್ ಹೇಳಿರಿ.
ಹ್ಮ್.
ನಾವ್ ಮೊದಲ್ ಹೆಂಗಿದ್ದೇವ್ ನೋಡ್ರಿ ಹಂಗೆ ಇದ್ಕೇಶನ್ ಪ್ರೀತಿಲಿಂದ ಎಲ್ಲಾ ನಮ್ಮ ಮನೆ ಕುಟುಂಬ ಹೆಂಗ್ ಇದ್ದೀವಿ ನೋಡ್ರಿ ಹಂಗೆ ಇರು ಮತ್ರಿ. ಇನ್ ಮ್ಯಾಲ ಯಾವ ಎತ್ತರ ಏನು ಬ್ಯಾಡ್ರಿ ಮಾಮ, ನಡ್ರಿ ಹೋಗೋಣ ಬರ್ರಿ.
ಆಯ್ತು ಆಯ್ತು ನಡ್.